ಬಿ ಸತ್ಯಮೂರ್ತಿ ಅಂದ್ಬಿಟ್ಟು, ಡೀನ್, ರಾಜರಾಜೇಶ್ವರಿ ಮೆಡಿಕಲ್ ಕಾಲೇಜು, ಬೆಂಗಳೂರು. ಇವತ್ತಿನ ದಿನ ಹದಿನೈದನೇ ಗ್ರ್ಯಾಜುಯೇಷನ್ ಡೇ ಪದವಿ ಪ್ರದಾನ ಸಮಾರಂಭ ನಡೀತು ನಮ್ಮ ಒಂದು ವಿದ್ಯಾಲಯದಲ್ಲಿ, ಎ ಸಿ ಎಸ್ ಕನ್ವೆನ್ಷನ್ ಹಾಲಲ್ಲಿ. ಈ ಒಂದು ಆ, ಪದವಿ ಪ್ರದಾನ ಸಮಾರಂಭಕ್ಕೆ ನಮ್ಮ Minister of State, Union of India, Railways ಮತ್ತು ಜಲಶಕ್ತಿಯ ಆ, ಮಂತ್ರಿಗಳಾದಂಥ, ಕೇಂದ್ರ ಮಂತ್ರಿಗಳಾದಂಥ ಶ್ರೀ ವಿ ಸೋಮಣ್ಣನವರು ಮುಖ್ಯ ಅತಿಥಿಯಾಗಿ ಬಂದಿದ್ದರು. ಅದೇ ರೀತಿ ನಮ್ಮ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾದಂಥ ಡಾಕ್ಟರ್ ಎ ಸಿ ಷಣ್ಮುಗಂರವರು ಕೂಡ ಉಪಸ್ಥಿತರಿದ್ದರು. ಈ ಒಂದು ಸಮಾರಂಭದಲ್ಲಿ ಬಹಳಷ್ಟು ವಿದ್ಯಾರ್ಥಿಗಳು ಭಾಗವಹಿಸಿದರು. ಅವರ ತಂದೆ ತಾಯಂದಿರು ಕೂಡ ಭಾಗವಹಿಸಿದರು. ಒಂದು ಕಳೆ ಕಟ್ಟಿದಂಥ ಸಮಾರಂಭ ಅಂತ ಹೇಳ್ಬೋದು. ಏಕೆಂದರೆ ಇದರಲ್ಲಿ ಸೂಪರ್ ಸ್ಪೆಷಾಲಿಟಿ ಮತ್ತು ಪಿ ಜಿ ಟಾಪರ್ಸ್ ಇದ್ದರೂ ಕೂಡ ಅವರು ಸುಮಾರು ಒಂದು ನೂರ ಐದರಿಂದ ನೂರ ಹತ್ತು ಜನ ಇದ್ದರು. ಆಮೇಲೆ ಅಂಡರ್ ಗ್ರ್ಯಾಜುಯೇಟ್ ಅಂದರೆ ವೈದ್ಯಕೀಯ ವಿದ್ಯಾರ್ಥಿಗಳು ಸುಮಾರು ಇನ್ನೂರ ಐವತ್ತೈದು ಜನ ಇದ್ದರು. ಅದರಲ್ಲಿ ಹನ್ನೆರಡು ಜನ ಟಾಪರ್ಸ್ ಇದ್ದರು. ಈ ಎಲ್ಲ ವಿದ್ಯಾರ್ಥಿಗಳು ತಮ್ಮ ತಮ್ಮ ಸರಣಿಯಲ್ಲಿ ಸರದಿಯಲ್ಲಿ ಬಂದು ತಮ್ಮ ಒಂದು ಪದಕವನ್ನು ತೆಗೆದುಕೊಂಡು ಎಲ್ಲರೂ ಸಂತೋಷ ಸಂಭ್ರಮಪಟ್ಟರು. ಒಟ್ಟಿನಲ್ಲಿ ಒಂದು ಹಬ್ಬದ ವಾತಾವರಣ ಏರ್ಪಟ್ಟಿತ್ತು ಅಂದರೆ ತಪ್ಪಾಗಲಾರದು.
ಸರ್, ಈಗ
ಈಗ ಪಾಸಾಗಿರೋದಂಥ ವಿದ್ಯಾರ್ಥಿಗಳು ಮುಂದೆ ನೆಕ್ಸ್ಟು ನೀಟಲ್ಲಿ ಮತ್ತು ಯು ಜಿ ಪಿ ಪಿ ಜಿಗೆ ಬರೀತಾರೆ. ಯು ಜಿ ವೈದ್ಯಕೀಯ ವಿದ್ಯಾರ್ಥಿಗಳು ಅವರು ಅಕಸ್ಮಾತ್ ಅವರು ನಮ್ಮ ಕಾಲೇಜಿನಲ್ಲೇ ಅವರಿಗೇನಾದ್ರು ಸೀಟ್ ಸಿಕ್ಕರೆ ಅವರು ಮುಂದುವರಿಸ್ಬೋದು.
ನನ್ನ ಹೆಸರು ಸಿ ಎನ್ ಸೀತಾರಾಮ್ ಅಂತ, I A S officer, ನಿವೃತ್ತಿ. ಈಗ ಇಲ್ಲಿ Chief Executive Officer of Rajarajeshwari Group of Institutions ಆಗಿ ಕೆಲಸ ಮಾಡ್ತಾಯಿದ್ದೀನಿ. ಅವರು ಈಗ ನೀವು ಪ್ರಶ್ನೆ ಕೇಳಿದ ಹಾಗೆ ಇವತ್ತಿನ ದಿವಸ ಇದು ಹದಿನೈದನೇ ಘಟಿಕೋತ್ಸವ ನಡೀತಾ ಇರೋದು. ಇದರಲ್ಲಿ ಒಟ್ಟು ಇನ್ನೂರ ಮೂವತ್ತೆಂಟು ಯು ಜಿ ಅಂದರೆ M B B S pass ಮಾಡಿದವರಿಗೆ ಗ್ರ್ಯಾಜುಯೇಷನ್ ಪಡೆದುಕೊಂಡ್ರು. ಆಮೇಲೆ ನೂರು ಜನ ಪಿ ಜಿ ಮತ್ತು ಸೂಪರ್ ಸ್ಪೆ ಸ್ಪೆಷಾಲಿಟಿ ಆ ವಿದ್ಯಾರ್ಥಿಗಳಿಗೂ ನಾವು ಇವತ್ತು ಇದನ್ನು ಕೊಡಲಾಯಿತು. ಅದರಲ್ಲಿ ಮುಖ್ಯವಾಗಿ ಹೇಳೋದಾದರೆ ನಮ್ಮ ಇನ್ಸ್ಟಿಟ್ಯೂಷನ್ನಲ್ಲಿ ಇಡೀ ಇಂಡಿಯಾದಲ್ಲಿ ಇದಕ್ಕೆ ಒಂದು ವಿಶೇಷವಾದ ಸ್ಥಾನಮಾನವಿದೆ. ನಮ್ಮ ಸಾಕಷ್ಟು ಸಾಧನೆಯನ್ನು ಮಾಡಿದ್ದಾರೆ, ಕೆಲಸವನ್ನು ಮಾಡಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಈ ಬಡಬಗ್ಗರ ಬಗ್ಗೆ ಅವರಿಗೆ ಹೆಚ್ಚಿನ ಕಾಳಜಿ ಇದೆ. ಅವರಿಗೆ ನಾವು ಇಲ್ಲಿ ಮೊಬೈಲ್ ಯೂನಿಟ್ಸು ಇದೆ, ಮನೆ ಮನೆಗೂ ಹೋಗಿ ಬೇಕಾದ್ರೆ ವೆರಿಫೈ ಚೆಕ್ ಚೆಕಪ್ ಮಾಡೋದು, ಅವ್ರಿಗೆ ಔಷಧಿಯನ್ನು ಕೊಡೋದು, ಇದನ್ನೆಲ್ಲ ನಾವು ಮಾಡ್ತಾಯಿದ್ದೀವಿ. ಅದಿಲ್ಲದೆ ಈಗ ಇಲ್ಲಿ ಇನ್ನೂರೈವತ್ತು ಹೀಗೆ ಡಯಾಲಿಸಿಸ್ಸು ನಮ್ಮಲ್ಲಿ ಮೂವತ್ತಕ್ಕಿಂತ ಹೆಚ್ಚು ನಾವು ಯಂತ್ರಗಳಿದೆ. ಅಲ್ಲಿ ಯಾವುದಕ್ಕೂ ಕಾಯೋ ಒಂದು ಇದೇ ಇಲ್ಲ, ಪರಿಸ್ಥಿತಿ ಇಲ್ಲ. ಅವರು ಮೊದಲೇ ನಮ್ಮ ಹತ್ರ ಇದನ್ನು ತೆಗೆದುಕೊಳ್ಬೇಕು ಅನ್ನೋದು ಒಂದು ಬೇಕಾಗಿಲ್ಲ. ಬಂದವ್ರಿಗೆಲ್ಲ ನಾವು ಉಚಿತವಾಗಿ ಸೇವೆಯನ್ನು ಮಾಡ್ತಿದ್ದೀವಿ. ಬೇರೆಯವ್ರಿಗೆ ಕಂಪೇರ್ ಮಾಡಿದ್ರೆ, ಬೇರೆಯವ್ರಿಗೆ ಹೋಲಿಸಿದ್ರೆ ನಾವು ನಾವು ಯಂತ್ರಗಳಿದೆ, ಅಲ್ಲಿ ಯಾವುದಕ್ಕೂ ಕಾಯೋ ಒಂದು ಇದೇ ಇಲ್ಲ, ಪರಿಸ್ಥಿತಿ ಇಲ್ಲ. ಅವರು ಮೊದಲೇ ನಮ್ಮ ಹತ್ರ ಇದನ್ನು ತೆಗೆದುಕೊಳ್ಬೇಕು ಅನ್ನೋದು ಒಂದು ಬೇಕಾಗಿಲ್ಲ. ಬಂದವ್ರಿಗೆಲ್ಲ ನಾವು ಉಚಿತವಾಗಿ ಸೇವೆಯನ್ನು ಮಾಡ್ತಿದ್ದೀವಿ. ಬೇರೆಯವ್ರಿಗೆ ಕಂಪೇರ್ ಮಾಡಿದ್ರೆ, ಬೇರೆಯವ್ರಿಗೆ ಹೋಲಿಸಿದ್ರೆ ನಾವು ಇಂದಿನ ಚೀಫ್ ಗೆಸ್ಟಾಗಿ ಬಂದಂಥ ಸನ್ಮಾನ್ಯ ಮಾನ್ಯ ಕೇಂದ್ರ ಸಚಿವರು ಸೋಮಣ್ಣ ಅವರು ಅವರು ಅತ್ಯಂತ ಕೆಲಸದ ಒತ್ತಡದಲ್ಲಿದ್ದರು. ನಿನ್ನೆ ಹೇಳಬೇಕಾದ್ರೆ ನಿನ್ನೆ ಸಂಜೆವರೆಗೂ ಅವರು ಪ್ರಧಾನಮಂತ್ರಿಗಳೊಂದಿಗೆ ಅವರು ಅಲ್ಲಿ ಸಭೆಯಲ್ಲಿ ಭಾಗವಹಿಸ್ತಾ ಇದ್ದರು. ಪ್ರಧಾನಿಗಳ ಪ್ರಧಾನಮಂತ್ರಿಗಳು ಏನು ಹೇಳಿದ್ರು ಅದರಂತೆ ಅವರು ಫ್ಲಡ್ ಅಫೆಕ್ಟೆಡ್ ಏರಿಯಾಸ್ಗೆಲ್ಲ ಹೋಗಿ ಬೇರೆ ರಾಜ್ಯಗಳಿಗೆ ಅಲ್ಲಿ ಒಂದು ನೋಡಿ ಅದನ್ನು ವರದಿಯನ್ನು ಒಪ್ಪಿಸಿ, ಅಷ್ಟು ಇದ್ದರೂ ಸಹ ನಮ್ಮ ಮೇಲೆ ಒಂದು ಅಭಿಮಾನದಿಂದ ನಮ್ಮ ಸಂಸ್ಥೆಗೆ ಒಳ್ಳೆಯದಾಗಲಿ ಅಂತ ಇವತ್ತು ಹಾರೈಸಿದರು. ಅವರು ಮಾತನಾಡಿದಾಗ ಎಲ್ಲ ರೀತಿಯ ಸಹಕಾರ ಕೊಡುವುದಾಗೂ ಸಹ ಅವ್ರು ತಿಳಿಸಿದರು. ನಾವು ಎಲ್ಲ
Graduated in radio diagnosis from Rajarajeshwari Medical College. My parents have come to attend the uh, event too, and they're really proud at this <laughs> moment. And that's it, nothing else.
So, how many years you have taken this?
Three years.
Three years.
Post graduation is for three years. So, yeah, three years I completed in Bangalore.
So, how you felt about Raja Raja Rajeshwari Nagar College? You want to say something about the college?
It is
This?
It's a good platform and a place to study and like complete your master.
Medical college complete to M D radiology.
बहुत अच्छा लगा।
बहुत अच्छा है, कोई प्रॉब्लम नहीं है, बहुत अच्छे से डिग्री मिला भी है, बहुत अच्छा है।
Next what to want next?
What is the future? What is the plan of future?
Next तो खुद का सेंटर, राइट सेंटर करेंगे ऐसा।
Okay, one center.
उसने वो डिग्री ली है, इसीलिए हम लोग आए हैं यहाँ पे और बहुत अच्छी batch. So it was a great uh, experience here. I got to learn so much. Um, yeah, I'm very happy about this.
How was how was your college studies and all?
Yeah, it was great. Uh, clinicals and everything really went good.
How your college supported you?
Oh yeah, they were so supportive to us. Like they helped us in our clinicals, especially our clinical subjects. First year the base was really good. I I'm really proud about it.
How were the faculties also?
Really helpful. Like uh, they help us in our studies.
Thank you. Graduation ಮುಗಿಸಿ ಇವತ್ತು ಗ್ರ್ಯಾಜುಯೇಷನ್ ಡೇ ತುಂಬ ಅತ್ಯಂತ ಸಂತದ ಸಂತಸದ ವಿಚಾರ. ನಾವೆಲ್ಲರೂ ಎಲ್ಲ ಇಡೀ ಕುಟುಂಬದವರು ಬಂದು ಈ ಒಂದು ಕ್ಷಣದಲ್ಲಿ ಭಾಗಿಯಾಗಿದ್ದೇವೆ. ಮತ್ತೊಮ್ಮೆ ಎಲ್ಲ ಇವತ್ತು ಏನು ಗ್ರ್ಯಾಜುಯೇಷನ್ ಡೇಯಲ್ಲಿ ಭಾಗವಹಿಸಿರುವ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತೊಮ್ಮೆ.
Hi, this is Lahari. I have uh, completed my M B B S degree. Today I'm graduated and I graduated from Rajarajeshwari Medical College. It was nice studying here. Staff, e- everything, like guidance was also so good. It made me so easy like uh, to get through this. And even I thank my friends, uh, family and my parents and college also.
Finally, I'm graduated. Thank you.
How, how are the faculties here?
Yeah, faculty was also good. It made us easy to get through this degree by their uh, help and mentorship.
Okay okay Okay.
Father of Lahari. We are very happy to here to complete my daughter as a doctor.
Okay.
In the future also we are expecting as a P G. We are thankful.
Yeah, and um, yeah, it was fine, good experience studying this college.
How was your day and uh, platform and all it is such a long you've taken a platform to four years, five years it is totally.
Yeah, I mean, yeah, I mean, five and a half years, it was uh, quite a journey, up, ups and downs. But at the end of the day, it was fine. Yeah, I got a degree, and I'm happy to go in further uh, studies.
So what is the final? What are you thinking about your life? It is the M D next.
Yeah, I'm thinking to pursue my further studies in M S or something, and uh, go on further, continue in medical field.
So you want to be in India or you want to travel to?
No.
The college very good. Last five years, everything is good. Good on teaching and faculties, building, systematic, everything is good. I'm happy to my son completed for the medicine.
Okay.
ಆರು ವರ್ಷ ಆಯಿತು, <laughs> like five point five years ಕಷ್ಟಪಟ್ಟು ಓದಿದ್ದೀವಿ. ಸೊ ಅದ್ರ ರಿಸಲ್ಟು ಪೇರೆಂಟ್ಸ್ಗೆ ಆ್ಯಕ್ಚುಲಿ ಕಂಗ್ರ್ಯಾಚುಲೇಟ್ ಮಾಡಬೇಕು. ಅವರಿಂದ ನಾವು ಇಲ್ಲಿ ತನಕ ಬರೋಕ್ಕಾಗಿದೆ.
Good name?
Future ಅದೇ ಪಿ ಜಿ ಎಕ್ಸಾಮ್ ಬರೀತೀನಿ. I hope I get a good branch.
Okay.
Morning sir. Actually ತುಂಬ ಖುಷಿ ಆಗ್ತಿದೆ. ಪೇರೆಂಟ್ಸ್ಗೆ ಸಲ್ಬೇಕು ಆ್ಯಕ್ಚುಲಿ. ನಮ್ದು ನಾವು ಹಾರ್ಡ್ ವರ್ಕ್ ಮಾಡಿರ್ಬೋದು, ಅವರಿಂದ ಇವತ್ತು ನಾವು ಇವತ್ತು ಇಷ್ಟಿದ್ದೀವಿ. ಸೊ thanks you really. ಅವ್ರಿಗೆ ತುಂಬಾ thanks ಇರಬೇಕು. So yeah.
Good name, good name?
Nishchita sir. And I'm very thankful to my friends and family also.
Friends circle, I had a very good friend circle.
Yeah, I did. I actually did have a good friend circle.
So studies, college.
Faculties in the college?
It was, they were okay. It was good.
So you should
We're all adults now.
Okay.
ನಾವು ಹೆಂಗೆ ಓದ್ತೇವೆ ಓದ್ತೇವೆ ಅದೇ ಅದೆಲ್ಲ ಕಾಲೇಜ್ ಬಂದ್ರೆ ಹಂಗೆ.
ಗ್ರಾಜುಯೇಟ್ ಆದ್ವಿ. ಸೊ ಎವ್ರಿ ಒನ್ಸ್ ಎಫರ್ಟ್ ನಮ್ಮದು, ಪೇರೆಂಟ್ಸ್, ಟೀಚರ್ಸ್, ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲರದು.
ಅವ್ರನ್ನ ನೆನ್ಸ್ಕೊಂಡು ಪೇರೆಂಟ್ಸ್
ಆಯಿತು.
This college, this premises ಅಲ್ಲಿ ಫ್ಯಾಕಲ್ಟೀಸ್ ಎಲ್ಲ ಚೆನ್ನಾಗಿದ್ದಾರೆ. ಏನಂದರೆ ಐದೂವರೆ ವರ್ಷ ಹೇಗೆ ಕಳೀತು ಅನ್ನೋದು ಗೊತ್ತಾಗಲ್ಲ. ಈ ಸಬ್ಜೆಕ್ಟೇ ಹಾಗೆ. ಡಾಕ್ಟರ್ ಅನ್ನೋದು ಏನು ಕಷ್ಟ, ಏನು ಓದಿರ್ತಾರೆ, ಅವ್ರ ತಂದೆ ತಾಯಿಗಳು ಹೇಗೆ ಕಷ್ಟ ಪ ಅವ್ರ ಜೊತೆಗೆ ಸೇರಿಕೊಂಡು ಅವ್ರಿಗೆ ಹೆಲ್ಪ್ ಮಾಡ್ತಾರೋ, ರಿಯಲಿ ಅವ್ರಿಗಂತೂ ಅಂದರೆ ಏನೋ ಹುಡುಗರು ಏನು ಓದಿದ್ದಾರೆ, ಈ ಕಾಲೇಜಲ್ಲಿ ಒಳ್ಳೆ ಫ್ಯಾಕಲ್ಟಿಗಳಿದ್ದಾರೆ, ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ, ಸಪೋರ್ಟಿವ್ ಆಗಿ ಭಾಳ ಇದು ಮಾಡಿದ್ದಾರೆ.
ಕಷ್ಟ ಇರುತ್ತೆ. ಆದರೆ ಆ ಒಂದು ಇದರಲ್ಲೂ ಈ ಮಟ್ಟಕ್ಕೆ ಅವರು ಗ್ರ್ಯಾಜುಯೇಷನ್ ಪಡ್ಕೊಂಡಿದ್ದಾರೆ ಅಂದರೆ ಅದಕ್ಕಿಂತ ದೊಡ್ಡ ವಿಚಾರ ಯಾವುದು ಇಲ್ಲ. ಅಂದರೆ ಇವ್ರಿಗೆ ನಮಗೊಂದು ಖುಷಿ ಏನಪ್ಪ ಅಂದರೆ, ಇವಾಗ ನಾವು ಅವರು ಈ ಗ್ರ್ಯಾಜುಯೇಷನ್ ಪಡ್ಕೊಂಡು ಹಣ ಸಂಪಾದನೆ ಸಂಪಾದನೆ ಮಾಡ್ತಾರೆ ಅನ್ನೋ ಒಂದು ವಿಚಾರದ ವಿಚಾರ ಬೇರೆ, ಆದರೆ ಅವರು ಒಂದು ಸಮಾಜಕ್ಕೆ ಅಥವಾ ಒಂದು ಹಳ್ಳಿ ಕಾಡಿನಲ್ಲಿರ್ಬೋದು, ಅವರು ಬೆಳೆದು ಬಂದ ದಾರಿ ಇರ್ಬೋದು, ಅವ್ರಿಗೆ ಒಂದು ಸಪೋರ್ಟಿವ್ ಆಗಿ ನಿಂತು ಮುಂದೆ ಒಂದು ಅವ್ರ ಫ್ಯೂಚರಲ್ಲಿ ಚೆನ್ನಾಗಿರಲಿ ಅನ್ನೋದೇ ನಮ್ಮ ಒಂದು ಆ, ಆರೈಕೆ ಆಗಿದೆ.
ನಾವು ಸತ್ಯನಾರಾಯಣ ಅಂತ, ನಾವು ಕಿಸಾನ್ ಹೋಲ್ಸೇಲ್ ಉದ್ಯಮಿ. ನಾವು ಎಷ್ಟೇ ಕಷ್ಟಪಟ್ಟು ಹೋದರೂ ಅದಕ್ಕಿಂತ ಜಾಸ್ತಿ ಕಷ್ಟಪಟ್ಟು ಓದಿ ಚೆನ್ನಾಗಿ ಓದಿ ನನ್ನ ಮಕ್ಕಳು ನನ್ನ ಹೆಸರು ತಗೊಂಡಿದ್ರು. ಈ ಕಾಲೇಜಿಗೆ ಎಲ್ಲರಿಗೂ ಧನ್ಯವಾದ.
Okay.
ಮಗಳು ಡಾಕ್ಟರ್ ಆಗಬೇಕು ಅಂತ ಅವರು ತುಂಬ ಡ್ರೀಮ್ ಇತ್ತು.
ಸಾಕು.
ಇವತ್ತು ಸಕ್ಸಸ್ ಆಗಿದೆ. ಅದು ನಿಜವಾಗ್ಲೂ Thanks ಅವ್ರಿಗೆ ಹೇಳ್ಬೇಕು.
ತುಂಬ ಜಾಸ್ತಿ ಆಗಿದೆ. Yes,
A lot of work, a lot of learning. But in the end, we finally got what we came for, and uh, that's it. I'm happy.
So how was the journey from so many days you were studying and all about a college and all? Can you say uh, something about a college it is?
Our college, uh, they made uh, learning very fun. Uh, they always helped us along the way from the very start up till the very end. So I'm always going to be thankful for my college, wherever I go, at whichever part of life I'm at. So uh, uh, our faculties, they're very knowledgeable and they're always willing to
ಮೊದಲನೇ M B B S doctor, ಇನ್ನು ಉಳಿದವರೆಲ್ಲ ಬಿ ಡಿ ಎಸ್ ಇದ್ದಾರೆ ಒಂದು ಐದಾರು ಜನ. ಹಾಗಾಗಿ ಇವನೊಬ್ಬನು ಇನ್ನೊಬ್ಬನು ಮೊಮ್ಮಗನು ಎಂ ಬಿ ಬಿ ಎಸ್ ಮಾಡ್ತಾನೆ. ನಮ್ಗೆ ಬಹಳ ಖುಷಿಯಾಗಿದೆ. ಮುಂದೆ ಹಿಂಗೆ ಮುಂದೆ ಹೋಗಿ ಎಲ್ರಿಗೂ ಒಳ್ಳೇದಾಗಲಿ ಅಂತ ಹಾರೈಸ್ತೀನಿ.
ಪ್ರೌಡ್ ಡೇ. ಡಾಕ್ಟರ್ಸ್ಗೆ ನಾವು ನೋಬಲ್ ಪ್ರೊಫೆಷನ್ ಅಂತ ಹೇಳ್ತಾರೆ. He's taken this as a passion. I wish him good luck, and for all the people who graduated today, I want them very good.
Uh, going into medical field, I hope they good uh, service for the humankind. So hope they turn out to be good doctors.
Achievement of ಎಲ್ಲ ಎಲ್ಲಾರ್ದು ಆಸೆ ಒಂದು ಡಾಕ್ಟರ್.